ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ರಕ್ಷಿತ್. ನಮ್ಮ ಬೆಂಗಳೂರಲ್ಲಿ ಇತ್ತೀಚೆಗೆ ಬೇರೆ ರಾಜ್ಯದ ಒಂದು ಹುಡುಗಿ ನಮ್ಮ ನಾಡು, ನೆಲ, ಭಾಷೆ ಬಗ್ಗೆ ಮಾತಾಡಿದ್ದಕ್ಕೆ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿ ಅವಳು ತನ್ನ ಕೆಲಸವನ್ನು ಕೂಡ ಕಳ್ಕೊಂಡ್ಳು. ನಾವು ಕನ್ನಡ ಕಲಿ ಅಂದಾಗ ಹೊರ ರಾಜ್ಯದಿಂದ ಬಂದಿರೋರು ಬರೀ ಕನ್ನಡ ಒಂದು ಭಾಷೆಯನ್ನಾಗಿ ನೋಡ್ತಾರೆ. ಆದರೆ ಕನ್ನಡ ಒಂದು ಇತಿಹಾಸ, ಕನ್ನಡ ನಮ್ಮ ಹೆಮ್ಮೆ, ಕನ್ನಡ ಕರುನಾಡಿನ ಸಂಸ್ಕೃತಿ ಅಂತ ನಾವು ಅವ್ರಿಗೆ ತೋರಿಸ್ಬೇಕು. ಯಾರು ಕನ್ನಡಕ್ಕೆ ಗೊತ್ತಿಲ್ಲ ಅಂತಾರೋ ಅವರು ನನಗೂ ಕನ್ನಡ ಬರುತ್ತೆ ಅನ್ನೋ ಥರ ನಾವು ಮಾಡಬೇಕು. ಇದಕ್ಕೆ ನಾವು ಮಾಡಬೇಕಾಗಿರೋದು ಇಷ್ಟೇ, ಹೊರ ರಾಜ್ಯದಿಂದ ಬಂದಿರೋರಿಗೆ ಕನ್ನಡ ಕಲಿ ಅನ್ನೋದಕ್ಕಿಂತ ಮುಂಚೆ ಕನ್ನಡ ಮತ್ತು ಕನ್ನಡಿಗರ ಇತಿಹಾಸ ಅವ್ರಿಗೆ ಹೇಳಬೇಕು. ಅವರು ಕನ್ನಡ ಕಲಿಯೋದ್ರ ಜೊತೆ ಕನ್ನಡ ಅಭಿಮಾನ ಕೂಡ ಬೆಳೆಸ್ಕೋಬೇಕು. ಜೈ ಕರ್ನಾಟಕ, ಜೈ ಇಮ್ಮಡಿ ಪುಲಿಕೇಶಿ, ಜೈ ಭುವನೇಶ್ವರಿ.